ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಇವಾಗ ಲೇಟ್ ಆಗ್ಬಿಟ್ಟಿದೆ ಆಯ್ತಾ, ಬೇಗ ಹೋಗ್ಬೇಕು ಬನ್ನಿ. ಸೊ ಏನು ಮಾಡ್ತಾ ಇದ್ದೀನಿ ಅಂದರೆ, ಲಿಟ್ರಲಿ ಇವತ್ತು ಫುಲ್ ಹುಷಾರಿಲ್ಲ ನನಗೆ. ಅಂದರೆ ಬೆಳಿಗ್ಗೆ ಸ್ವಲ್ಪ ಓಕೆ ಓಕೆ ಇತ್ತು ನಿನ್ನೆ. ಸೊ ವ್ಲಾಗಲ್ಲಿ ನೋಡಿದ್ರೆ ಪಫ್ಸಿಂದ ಯೋಚನೆ ಇದೆಯಾ ಗೊತ್ತಿಲ್ಲ ನಿಮಗೆ. ಸೊಳ್ಳೆ ಯಾಕಪ್ಪ ಹಿಂಗೆ ಬರ್ತಾನೆ. ಸೊ ಪಫ್ಸ್ ತಿಂದ ತಕ್ಷಣನೇ ಸ್ಟಾರ್ಟ್ ಆಗಿರೋದು ನನಗೆ ಈ ಥರ ಸಿಂಪ್ಟಮ್ಸು. ಓ, ಇನ್ನಿದೆ ಎಷ್ಟು ದಿನ ಆಗುತ್ತೋ ಹೋಗಕ್ಕೆ, ಮಾತಾಡಕ್ಕೂ ಆಗ್ತಿಲ್ಲ ನನಗೆ. ಹೆಂಗ್ ವ್ಲಾಗ್ ಮಾಡ್ಲಿ ಹೇಳಿ ನೀವೇ. ಏನ್ ಮಾಡೋದು ಇವತ್ತೇನು ಮಾಡೋಕ್ಕಾಗಲ್ಲ ನನ್ನ ಕೈಯಲ್ಲಂತೂ, ವ್ಲಾಗ್ ಅಂತೂ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಸ್ವಲ್ಪ ಹೊತ್ತು ಏನೋ ಮಾತಾಡೋದು, ಏನೋ ಅಪ್ಲೋಡ್ ಮಾಡಲೇಬೇಕು. ಅದಕ್ಕೆ ನಾಳೆಯಿಂದ ನನ್ಗೆ ಇವಾಗ ಅಪ್ಲೋಡ್ ಟೈಮು ಚೇಂಜ್ ಮಾಡ್ಬೇಕಾಗತ್ತೆ, ಯಾಕಂದ್ರೆ ನಂದು ಶಿಫ್ಟ್ ಚೇಂಜ್ ಆಗ್ತಾ ಇದೆ. ಮಾತಾಡೋದೈತಲ್ಲ ಗುರು. ಹ್ಮ್ ಟ್ಯಾಬ್ಲೆಟ್ಸು ತಗೊಳ್ಳೋಣ ಹೆಂಗೆ ಗೊತ್ತಾಗ್ತಿಲ್ಲ ಏನು ಏನ್ ರೀಸನ್ ನನ್ಗೆ ಯಾಕೋ ಪಫ್ಸ್ ತಿಂದ ಮೇಲೇನೆ ಸ್ಟಾರ್ಟ್ ಆಗಿರುತ್ತೆ. ಎಕ್ಸಾಕ್ಟ್ ಅದು ತಿಂದು ಒಂದು ಟೆನ್ ಸೆಕೆಂಡಲ್ಲಿ ಸ್ಟಾರ್ಟ್ ಆಗಿರೋದು ಈ ಥರ ಸಿಂಪ್ಟಮ್. ಏನೋ ಒಂಥರ ಸ್ಟಾರ್ಟ್ ಆಯ್ತು ಗಂಟ್ಲಲ್ಲಿ. ಶೀತ ಆದ್ರೆ ಹೆಂಗೋ ಬಂದ್ಬಿಟ್ರೆ, ಇದು ಗಂಟ್ಲಲ್ಲಿನೂ ಐತಾ ಇದೆ, ನನಗೆ ಏನು ಮಾಡಕ್ಕೈತೆ ಇಲ್ಲ ಗುರು. ಯಾರು ಗುರು ಈ ಸೊಳ್ಳೆನ ಕಂಡಿಡಿದವ್ರು? ಸೊ ನೀವು ಹೋಗೋದು ಹನ್ನೊಂದು ಗಂಟೆ ಬರೋದು, ಊಟ ಸತ ಮಾಡೋಕ್ಕೈತಿಲ್ಲ ನನ್ನ ಕೈಲಿ ಇವತ್ತಂತೂ. ಓಹೋ ಗಾಡ್, ವ್ಲಾಗ್ ನೆನ್ನೆದೇನು ಅಷ್ಟೇನು ಹೋಗ್ಲಿಲ್ಲ ಬಿಡಿ, ವ್ಯೂಸ್ ಬರಲಿಲ್ಲ. ಇವಾಗ ಏನು ಮಾಡ್ತೀನಿ ಅಂದರೆ ಆರು ಗಂಟೆ ಆದಂಗೆ ಹೋಗ್ಬೇಕು. ಸೊ ಅದಕ್ಕೆ ಫಸ್ಟ್ ಇವಾಗ ನನಗೆ ನೈಟ್ ಇವಾಗ ನಾನು ಹನ್ನೊಂದು ಗಂಟೆ ಬಂದಂಗೆ ಮಲ್ಕೊಡ್ಬೇಕು. ಸೊ ಅದಕ್ಕೆ ವ್ಲಾಗ್ ಇವಾಗಲೇ ಎಡಿಟ್ ಮಾಡಿ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಮಾಡಿ ಅಪ್ಲೋಡ್ ಬಂದಮೇಲೆ ಮಾಡಬೇಕು. ಹೆಂಗೂ ನನಗೂ ಗೊತ್ತಾಗ್ತಿಲ್ಲ, ನೋಡೋಣ ನಿಮಗೆ ಗೊತ್ತಾಗುತ್ತಲ್ಲ. ನಾಳೆಯಿಂದ ಬೇರೆ ನಾನು ಎಂಟು ಗಂಟೆಗೆ ಹೋಗ್ಬೇಕು. ಸೊ ಆವಾಗ ಮಾರ್ನಿಂಗ್ ನೈಟು ವ್ಲಾಗ್ ಅಪ್ಲೋಡ್ ಮಾಡ್ಬೋದಾ ಹೆಂಗೆ? ಇವತ್ತೊಂದಿನ ನಾನು ಇವಾಗ ಸೇಮ್ ಸೆವೆನ್ಗೆ ಅಪ್ಲೋಡ್ ಮಾಡ್ತೀನಿ. ನಾಳೆ ಇವಾಗ ನಾನು ಮಾರ್ನಿಂಗಿಂದ ವ್ಲಾಗ್ ಮಾಡಿದ್ರೆ ನನಗೆ ಐದು ಗಂಟೆಗೆ ವರೆಗೂ ಇದೆ ಡ್ಯೂಟಿ. ಅದಾದಮೇಲೆ ನನಗೆ ಐದು ಗಂಟೆವರೆಗೆ, ಎಂಟು ಗಂಟೆಯಿಂದ ಐದು ಐದು ಗಂಟೆವರೆಗೆ ಶಿಫ್ಟ್, ಓಕೆನಾ? ಎಷ್ಟು ದೊಡ್ಡ ವ್ಲಾಗ್ ಆಗುತ್ತಪ್ಪ ಇದು. ಸೊ ಅದಾದಮೇಲೆ ನೆಕ್ಸ್ಟ್ ಏನು, ಅದೇ ಐದು ಗಂಟೆಗೆ ಬಂದು ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು. ಎಷ್ಟೇ ಎಲ್ಲ ನಾನು ವ್ಲಾಗ್ ಸತ ಮಾಡಬೇಕು ಆ ಟೈಮಲ್ಲಿ. ಐದು ಗಂಟೆ ಬಂದು ನಾನು ಹೊರಗಡೆ ಏನಾದರೂ ಹೋಗೋದು ಅದೆಲ್ಲ ಮಾಡಬೇಕಾಗತ್ತೆ, ಓಕೆನಾ? ಸೊ ಹಂಗೆ ನೋಡಿದ್ರೆ ನಾನು ಏಳು ಗಂಟೆ ಊಟ ಎಲ್ಲ ಮಾಡಿ ಎಡಿಟ್ ಮಾಡಿ ಸೊ ಅಪ್ಲೋಡ್ ಎಲ್ಲ ಮಾಡು. ನಾನು ಬೇಗ ಮಲ್ಕೋಬೇಕಲ್ಲ, ಆರು ಗಂಟೆಗೆ ಎದ್ದೇಳ್ಬೇಕಾದ್ರೆ ಆರೂವರೆಗೆ ಎದ್ದೇಳ್ಬೇಕು. ಆವಾಗ ನಾನು ಎಷ್ಟು ಗಂಟೆಗೆ ಮಲ್ಕೋಬೇಕು ಹೇಳಿ? ಹನ್ನೊಂದು ಗಂಟೆ, ಯಾ ಹನ್ನೊಂದು ಗಂಟೆಗೆ ಮಲ್ಕೋಬೇಕು. ಮಿನಿಮಮ್ ಸೆವೆನ್ ಅವರ್ಸ್ ಆದರೂ ನಿದ್ರೆ ಬೇಕು. ಹನ್ನೊಂದು ಗಂಟೆಗೆ ನಾನು ಮಲ್ಕೋಬೇಕು. ಸೊ ಆ ಥರ ಶಿಫ್ಟ್ ನಾನು ಸೆಟ್ ಮಾಡ್ಬೇಕು ಇವಾಗ. ಓ ಏನು ಗುರು ಇದು, ಇದೇನು ಲಾಸ್ಟ್ ನನ್ನ ಬ್ಲಾಗಲ್ಲಿ ಇರತ್ತೆ ನನಗೆ ಲಾಸ್ಟ್ ಯಾವಾಗ ಜ್ವರ ಬಂದಿತ್ತು ಅಂತ. ಆವಾಗ ಆ್ಯಕ್ಚುಲಿ ನಾನು ಅಲ್ಲಿ ಹೊಸ ರೋಡಲ್ಲಿ ಫ್ರೆಂಡ್ ಜೊತೆ ಇದ್ದೆ ರೂಮಲ್ಲಿ, ಇದು ಪಿ ಜಿ ಇರಲಿಲ್ಲ. ಸೊ ಆವಾಗ ಒಂದು ಒನ್ ವೀಕ್ ಮೇಲೆ ಇತ್ತು, ಅದು ಹೋಗಿತ್ತು. ಪುನಃ ಇವಾಗ ಸ್ಟಾರ್ಟ್ ಆಗಿದೆ. ಇನ್ನೂ ಬಿಸಿನೀರು ಕುಡಿಯೋದು ಅದೆಲ್ಲ ಸ್ಟಾರ್ಟ್ ಆಗುತ್ತೆ. ಆ್ಯಕ್ಚುಲಿ ಇವಾಗ ವಿಂಟರ್ ಸ್ಟಾರ್ಟ್ ಆಗಿರೋದ್ರಿಂದ ಅಂತಲೂ ಅನ್ಕೋಬೋದು. ಪಪ್ಸ್ ತಿಂದ ತಕ್ಷಣ ಸ್ಟಾರ್ಟ್ ಆಗಿರೋದಕ್ಕೆ ನನಗೆ ಆ ಪಪ್ಸ್ ಮೇಲೆ ಡೌಟು, ಇನ್ನು ಮುಂದೆ ಅಲ್ಲಿಗೆ ಹೋಗಲ್ಲ, ಆ ಥರ ಆಗ್ಬಿಟ್ಟಿದೆ ನನಗೆ. ಶಪ್ಪೋ ಏನು ಮಾಡೋಣ ಗೈಸ್ ಅಷ್ಟೇ. ಓಕೆ, ನಾವು ಇವಾಗ ಡೈರೆಕ್ಟ್ ಇವಾಗ ಹೋಗೋಣ ಆಫೀಸ್ಗೆ ಹೋಗಿ. ನಿಮಗೆ ಇವಾಗ ಯಾರು ನೋಡಲ್ಲ ಗೊತ್ತು. ಸೊ ನನ್ನ ಸ್ಯಾಟಿಸ್ಫ್ಯಾಕ್ಷನ್ಗೆ three sixty five days vlog complete ಮಾಡಲೇಬೇಕಂತ ಇದ್ದೀನಿ. ನಿಮಗೆ ಗೊತ್ತು ಟೈಮಿಂಗ್ ಏನು ಮಾಡಿದ್ರು ಟೈಮ್ ಸಿಗ್ತಾ ಇಲ್ಲ. ಹನ್ನೊಂದು ಗಂಟೆಗೆ ಬರೋದು ನಾವು. ಇವಾಗ ಈ ಗ್ಯಾಪ್ ಏನಿದೆ, ನಾವು ಇವಾಗ ಎರಡು ಗಂಟೆಯಿಂದ ಮುಂದೆ ಎರಡು ಗಂಟೆ ಇಲ್ಲಿ ಸ್ವಲ್ಪ ಎಲ್ಲ ಇಲ್ಲಿ ಊಟ ಎಲ್ಲ ಮಾಡೋ ಮೂರು ಗಂಟೆ ಆಗುತ್ತೆ. ನಾಲ್ಕು ಐದು ಆರು ತ್ರೀ ಅವರ್ಸೇ ಸಿಗೋದು ನಮಗೆ. ಈ ತ್ರೀ ಅವರ್ಸಲ್ಲಿ ನಾನು ಕಂಟೆಂಟ್ ಮಾಡಲ, ಎಡಿಟ್ ಮಾಡಲ, ಏನು ಮಾಡಲಿ? ಸೊ ಈಗ ನೈಟ್ ಬಂದು ಎಡಿಟ್ ಮಾಡ್ತೀನಿ. ನೈಟು ಒಂದೊಂದ್ಸಲ ಒಂದು ಗಂಟೆ ಎರಡು ಗಂಟೆ ಅಂದರೆ ಎಡಿಟ್ ಮಾಡೋಕ್ಕೆ ಏನು ಲೇಟ್ ಆಗುತ್ತೆ ಅಂದರೆ ಏನು ಲೇಟ್ ಆಗುತ್ತೆ? ಸೊ ಪ್ರಾಪರಾಗಿ ಇದು ತಮ್ನೇಲ್ಗೆ ಮತ್ತು ಟೈಟಲು ಅದೇ ಹುಡ್ಕ್ಬೇಕು. ಡೈಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಬೇಕು. ಡೈಲಿ ಒಂದೊಂದು ಥರ ನಾನು ಕಂಟೆಂಟನ್ನು ನೋಡಿ ಡೈಲಿ ಡಿಫ್ರೆಂಟ್, ಅದು three sixty five daily change ಆಗ್ತಾ ಇರಬೇಕಲ್ವಾ. ಇನ್ಸ್ಟಾಗ್ರಾಮ್ಗೂ ಏನೋ ಫೋಕಸ್ ಮಾಡೋಕ್ಕಾಗ್ತಾ ಇಲ್ಲ, ಎಲ್ಲೂ ಟೈಮ್ ಸಿಗ್ತಾ ಇಲ್ಲ ನನಗೆ. ವೀಕ್ ಆಫಲ್ಲಿ ಏನಾದ್ರು ಮಾಡಬೇಕಾಗತ್ತೆ. ಸೊ ನೆಕ್ಸ್ಟ್ ವೀಕ್ ಆಫ್ ಏನು ಮಾಡೋಣ ನನಗೆ ಒಂದು ಗೊತ್ತಾಗ್ತಿಲ್ಲ ಇವಾಗ. ಓಕೆನಾ, ಎಷ್ಟು ದೊಡ್ಡ ವಿಡಿಯೋ ಆಗಿದೆಯೋ. ಸೊ ನೋಡಿ, ಇದನ್ನ ಇವಾಗ ಅಪ್ಲೋಡ್ ಮಾಡೋದು. ವಿಡಿಯೋ ಇವಾಗ ರೆಕಾರ್ಡ್ ಆಗಿ ಏನಂದ್ರೆ, ಸೊ ಈ ಥರ ಎಲ್ಲ ಕಷ್ಟ ಇದೆ ಒಬ್ಬನೇ ಒಬ್ಬನೇ ವಿಡಿಯೋ ಮಾಡೋದು. ನಾನು ಒಬ್ಬನೇ ಮಾಡೋದ್ರಿಂದ ಹೆವಿ ಕಷ್ಟ ಇದೆ. ಯಾಕಂದ್ರೆ ನನಗೆ ಕ್ಯಾಮ್ರಾ ಆ್ಯಂಗಲ್ಸು ಸಿಗಲ್ಲ. ಎಷ್ಟೇ ಪ್ರೊಫೆಷನಲ್ ಆದರೂ ನಾವು ಯಾವ ಇವಾಗ ಆ ಥರ ನೋಡಿ, ಇವಾಗ ನೆನ್ನೆ ಮಾಡಿರೋ ಕಂಟೆಂಟು ಕಾನ್ಸೆಪ್ಟ್ ಎಲ್ಲ ಚೆನ್ನಾಗಿದೆ. ಸೊ ಅದು ಇನ್ನೂ ಬೆಟರ್ ಆಗಿ ಮಾಡ್ಬೋದು. ಬೆಟರ್ ಆಗಿ ಮಾಡೋಕ್ಕೆ ಒಬ್ಬ ಕ್ಯಾಮ್ರಾಮನ್ ಬೇಕಾಗತ್ತೆ, ಗೊತ್ತಾಯ್ತಾ? ಸೊ ಕ್ಲಾರಿಟಿ ಇಲ್ಲ ಅಂದ್ರೂ ನಿಮಗೆ ಫ್ರೇಮಿಂಗ್ ಎಲ್ಲ ಚೆನ್ನಾಗಿರ್ಬೇಕು. ಅವನ ಮುಖ ಕಾಣ್ತಿಲ್ಲ, ನನ್ನ ಮುಖ ಕಾಣ್ತಿಲ್ಲ, ಏನ್ ನೋಡ್ತೀರಲ್ಲಿ ಅಲ್ವಾ? ಸೊ ಅಷ್ಟೇ ಗೈಸ್, ಇವಾಗ ನೋಡೋಣ ಇವಾಗ ಏನ್ ಮಾಡ್ಲಿ, ಇವಾಗ ಏನ್ ಮಾಡ್ಬಿಡ್ಲಾ, ಅಲ್ಲಿ ಹೋಗಿ ಏನ್ ಮಾಡೋಂಥದ್ದಿಲ್ಲ.
ಹಾಂ, ಇರ್ಲಿ ಬಿಡಿ, ಏನು ಮಾಡೋದು, ಇವಾಗ ಬಂದ್ಬಿಟ್ಟೆ ಎಂಡ್ ಮಾಡ್ತೀನಿ, ಓಕೆನಾ? ಸೊ ಬನ್ನಿ, ಇವಾಗ ಸೀದಾ ಹೋಗಿ ನಾನು ನಿಮಗೆ ಏನು ತೋರ್ಸೋದು ತೋರ್ಸೋಕ್ಕೂ ನನಗೆ ಮಾತಾಡೋಕೆ ಐತಿಲ್ಲ ಗೈಸ್. ಸೊ ಬನ್ನಿ ಎರಡು ಹೋಗೋಣ, ಓಕೆನಾ? ಸೊ ಬಟ್ಟೆನೂ ತೆಗ್ದಿಲ್ಲ, ನೆನ್ನೆ ಒಗ್ದಾಕಿದ್ದೆ ನೈಟೆಲ್ಲ ಮಳೆ ಬಂದು ನೋಡಿ ಫುಲ್ ನೆನ್ಕೊಬಿಟ್ಟಿದ್ದೆ, ಇವತ್ತು ಇಲ್ಲೇ ಬಿಟ್ಟಿದ್ದೆ. ಸೊ ಸ್ವಲ್ಪ ಪರವಾಗಿಲ್ಲ, ಇವಾಗ ಬಿಟ್ಟರೆ ಮತ್ತೆ ಮಳೆ ಹೊಡೆಯುತ್ತೆ, ಅದಕ್ಕೆ ತಗೊಂಡು ಹೋಗ್ಬಿಡೋಣ. ಗೈಸ್ ಡೈರೆಕ್ಟ್ ಹನ್ನೊಂದು ಗಂಟೆ ಮೇಲೆ ಸಿಗ್ತೀನಿ ಆಯಿತಾ? ಮಾತಾಡೋಕೆ ಐತಿಲ್ಲ ಗೈಸ್ ನಿಜವಾಗ್ಲೂ. ಬಂತು ಬನ್ನಿ. ತುಂಬ ದಿನ ಆದಮೇಲೆ ಇವತ್ತು ಕಾಫಿ ಕುಡಿತಾ ಇದ್ದೀನಿ ಗೈಸ್, ಆಲ್ಮೋಸ್ಟ್ ಒನ್ ಮಂತ್ ಮೇಲೆ ಆಗಿದೆ. ಸೊ ಫೈನಲಿ ರೂಮ್ಗೆ ತಲುಪ್ತಿ ಇದ್ವಿ. ಆ್ಯಕ್ಚುಲಿ ಏನು ಟ್ವಿಸ್ಟ್ ಅಂದರೆ, ನಾನು ಇವಾಗ ಸೆಕೆಂಡ್ ಟೈಮ್ ಬರ್ತಾ ಇರೋದು. ಆಗಲೇ ಒಂದು ಸಲ ಬಂದು ಹೋದೆ, ಯಾಕಂದರೆ ಫೋನ್ ಲಾಕರಲ್ಲಿ ಇಟ್ಟಿದ್ದೆ. ಸೈಫು ಯಾವುದೋ ರೂಮಲ್ಲಿದ್ದ, ಅಂದರೆ ಆಫೀಸಲ್ಲೇ, ನಾನು ಕಂಡಿಲ್ಲ ಅವನ್ನ. ಸೊ ಆ ರೀಸನಿಂದ ನಾನು ಎರಡೆರಡು ಸಲ ಬರೋದಾಯಿತು. ಆಗಲೇ ಬಂದು ಊಟ ಇದೆಯಾ ನೋಡಿದೆ, ಊಟ ಇದೆ. ಸೊ ಇವಾಗ ಇನ್ನೇನಿಲ್ಲ, ಎರಡೆರಡು ಸಲ ಆಫೀಸ್ಗೆ ಹೋಗಿ ಬರೋದೈತಿ. ಇವಾಗ ಹನ್ನೊಂದುವರೆ ಮೇಲೆ ಆಗಿಬಿಟ್ಟಿದೆ. ನಾಳೆ ಶಿಫ್ಟ್ ಬೇರೆ ಎಂಟು ಗಂಟೆದಿರೋದ್ರಿಂದ ಬೇಗ ಮಲಗಬೇಕು. ಸೊ ಅದಕ್ಕೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿದೆ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಓಟ್ ಬತ್ತೀಯಾ? ಟಾಟಾ. ಅಪ್ಪ.